ಅಮ್ಮ ನಮಸ್ತೆ, ಹೆಂಗೊಳ್ಳರಿ?
ನಮಸ್ತೆ, ತೊಂದರೆ ಇಲ್ಲ.
ಇಂದು ಖುಷಿ ಒಳ್ಳಾರಲ್ಲ?
ಖುಷಿ ಒಳ್ಳೆ.
ನೋಡಿ, ಇವತ್ತು ಈ ಖುಷಿ ನನಗೆ ಬೇಕಿತ್ತು. ಮೊನ್ನೆ ಬರುವಾಗ ಎಷ್ಟು ಕೂಗ್ತಾ ಇದ್ರಿ, ಇವತ್ತು ಎಷ್ಟು ಖುಷಿಯಲ್ಲಿದ್ದಾರೆ ನೋಡಿ. ಖುಷಿ ಒಳ್ಳಾರಲ್ಲ? ಅಷ್ಟಿದ್ದಾರೆ ಸಾಕು. ಎಲ್ಲಕ್ಕೊಂದು thanks ಹೇಳಿ.
ಎಲ್ಲಕ್ಕೂ ಶಾಂತಿ.
ಅಲ್ಲ ಪಾಪ ನೋಡಿ, ಈ ತಾಯಿಯ ಮುಖದಲ್ಲಿ ಈ ನಗು ನೋಡೋದಕ್ಕೆ ಬೇಕಾಗಿನೇ ಇಷ್ಟೆಲ್ಲ ಇದು ಬಂದಿದೆ ನೋಡಿ. ಪಾಪ ನಿಮ್ಮ ನಾಯಿಗಳಲ್ಲ ನೋಡಿ, ಅದಕ್ಕೆ ಎಷ್ಟು ಖುಷಿ ಆಗ್ತಿದೆ ನೋಡಿ ಇವತ್ತು. ಇಲ್ಲಿವರೆಗೆ ಇದ್ದದ್ದು ಮೊನ್ನೆ, ಅದ್ರ ಮೇಲೆ ಕಟ್ಟಿದ ಕೆಲಸ ಅಲ್ಲ ಇದು.
ಲಿಂಟಿಲೆಲ್ಲ ಕಟ್ಟಿ ಉಂಟು.
ಆ ಲಿಂಟಲ್ ದಿಲ್ಲಿಸು ಕಟ್ಟಿದ ಕಿಟಕಿ ಕಪಡ ಎಲ್ಲ ಔಟಲ್ಲ. ಹಾ. ಆ ತಾಯಿ ಇವತ್ತು ನಗುವಿನಿಂದ ಇದ್ದಾರೆ ಅಂತ ಹೇಳಿದ್ರೆ ನಾವು ಅವರ ಜೊತೆಗೆ ಇದ್ದೇವೆ ಅಂತ ಹೇಳುವಂತ ನಂಬಿಕೆ ಆ ತಾಯಿಯ ಜೊತೆಗೆ ಬಂದಿದೆ. ನಾವೆಲ್ಲ ಅವರ ಮಕ್ಕಳಾಗಿ ಇನ್ನಷ್ಟು ಸಹಕಾರವನ್ನ ಮಾಡೋಣ. ಆದಷ್ಟು ಬೇಗ ಗೃಹ ಪ್ರವೇಶದೊಂದಿಗೆ ತಾಯಿಯನ್ನ ಆ ಮನೆ ಒಳಗೆ ಕಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದು. ಎಸ್, ಎಲ್ರಿಗೂ ನಮಸ್ಕಾರ. ನಾನು ಹಾಗೇನೆ ಯಶ್ ಇವತ್ತು ಕಾಡಲ್ಲಿ ಅಂದ್ರೆ ಕಂದ್ರಪ್ಪ ಮಡಪಾಡಿ ಅಲ್ಲ, ಮಡಪಾಡಿಯ ದೇವದ ಈ ಒಂದು ಕಾಡು ಸೈಡ್ ಬಂದಿದ್ದೇವೆ. ಇಲ್ಲಿವರೆಗೆ ಕಾರ್ ಬಂದಿದೆ ನೋಡಿ, ಫುಲ್ ಮಡ್ ರೋಡ್. ಇಲ್ಲಿ ಯಾಕೆ ಬಂದಿದೆ ಅಂತ ಹೇಳಿದ್ರೆ, ಈ ಕಾಡಿನ ಮಧ್ಯೆ ಒಬ್ರು ತಾಯಿ ಇದ್ದಾರೆ. ಅವರಿಗೆ ಕಳೆದ ವಾರ ನಾವು ವಿಡಿಯೋನ ಮಾಡಿದ್ವಿ ಅವರ ಮನೆಗೆ ಬಂದು. ಕಾಡಿನ ಮಧ್ಯದಲ್ಲಿ ಒಂಟಿ ತಾಯಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಇರೋದಕ್ಕೂ ಮನೆ ಕೂಡ ಇಲ್ಲ. ಇರುವಂತ ಒಂದು ಸಣ್ಣ ಮನೆಯಲ್ಲಿ ಜೀವನವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಅದು ಕೂಡ ಮುರಿದು ಬೀಳುವಂತ ಸಿಚುವೇಶನ್ ಅಲ್ಲಿ ಇತ್ತು. ಅದಕ್ಕೆ ಬೇಕಾಗಿ ನಿಮ್ ಜೊತೆಗೆ ಸಹಕಾರವನ್ನ ಕೇಳಿದ್ವಿ. ನಿಮ್ಮ ಕೈಯಲ್ಲಿ ಆಗ್ತಕ್ಕಂತ ಒಂದಷ್ಟು ಸಹಕಾರವನ್ನ ಮಾಡಿ ಅಂತ ಸ್ಕ್ಯಾನರ್ ಹಾಗೇನೆ GOOGLE PAY number ಅನ್ನ ಹಾಕಿದ್ವಿ. ಸುಮಾರು 85,000 ರೂಪಾಯಿಗಳನ್ನ ಈ ಒಂದು ವಾರದ ಒಂದು ಮಟ್ಟಿನಲ್ಲಿ ನಮ್ಮ ಅಕೌಂಟ್ಗೆ ನೀವು ಹಾಕಿದ್ದೀರಿ. ಅದರ ಸ್ಕ್ರೀನ್ ಶಾಟ್ ಅನ್ನು ಕೂಡ ನಾನು ಹಾಕಿರ್ತೇನೆ. ಆದ್ರೆ ಬೇರೆ ಬೇರೆ ವಿಭಾಗದಿಂದ ಬಂದು ಸಾಕಷ್ಟು ಮಂದಿ ಆ ತಾಯಿಗೆ ಹೆಲ್ಪ್ ಅನ್ನ ಮಾಡ್ತೇನೆ ಅಂತ ಹೇಳುವಂತ ನಿಟ್ಟಿನಲ್ಲಿ ಅವರ ಮನೆಗೆ ಬಂದಿದ್ದಾರೆ. ಧರ್ಮಸ್ಥಳ ಸಂಘ ಅಂದ್ರೆ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ವ್ಯಕ್ತಿಗಳಾಗಿರ್ಬೋದು, ನಂಗೆ ಕಾಲ್ ಮಾಡಿದ್ರು. ನಂತರದಲ್ಲಿ ಏನಾಯ್ತು ಅಂತ ಹೇಳಿ ಗೊತ್ತಿಲ್ಲ. ಆದ್ರೆ ಊರಿನವರು ಲೋಹಿತ್ ಮಡಪಡಿ ಆಗಿರ್ಬೋದು, ಅವರು ಊರಿನವರೆಲ್ಲ ಸೇರಿ ಮನೆಗೆ ಒಂದಷ್ಟು ಕೆಲಸ ಕಾರ್ಯಗಳು, ಅಂದ್ರೆ ನೀವು ಹಾಕಿರುವಂತಹ ಹಣದಿಂದ ಒಂದಷ್ಟು ಕೆಲಸ ಕಾರ್ಯಗಳನ್ನು ಆಗೋದಕ್ಕೆ ಬೇಕಾಗಿ ಮುಂದುವರೆದಿದ್ದಾರೆ. ಅದಕ್ಕೆ ಬೇಕಾಗಿ ಒಂದು ವಾರದಲ್ಲಿ ಏನೆಲ್ಲ ಪ್ರೊಸೆಸ್ ಆಗಿದೆ, ಆದಷ್ಟು ಬೇಗ ತಾಯಿಗೆ ಆ ಒಂದು ಕಟ್ಟಿಕೊಂಡಿರುವಂತಹ ಮನೆಗೆ ಒಂದು ನಾವು ಸಹಕಾರವನ್ನ ಕೊಡಬೇಕು ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಕೆಲಸ ಕಾರ್ಯಗಳು ನಡೀತಾ ಇದೆ. ಇವಾಗ ಪ್ರೊಸೆಸ್ ಹೇಗೆ ನಡೀತಾ ಇದೆ, ಒಂಟಿ ತಾಯಿ ಕಾಡಿನ ಮಧ್ಯೆ ಇದ್ದಾರೆ, ಅವರ ಜೀವನಕ್ಕೆ ಬೇಕಾಗಿರುವಂತಹ ಮನೆಯ ನಿರ್ಮಾಣ ಹೇಗೆ ಆಗ್ತಿದೆ ಅಂತ ತೋರಿಸೋದಕ್ಕೆ ಬೇಕಾಗಿ ನಾನು ಹಾಗೆ ಈ ಸಂಜೆ ಬಂದಿದ್ದೇವೆ. ಅದನ್ನು ಹೋಗಿ ತೋರಿಸ್ತೇವೆ. ಇನ್ನು ಒಂದು ವಾರದ ಒಳಗೆ ತಾಯಿಯನ್ನ ಒಂದು ಹೊಸ ಮನೆಯ ಒಳಗೆ ಸೇರ್ಪಡೆಗೊಳಿಸೋದಕ್ಕೆ ನಾವೆಲ್ಲ ಕೂಡ ಕಟಿಬದ್ಧರಾಗಿದ್ದೇವೆ. ಸೊ ನಿಮ್ಮಿಂದ ಆಗ್ತಕ್ಕಂಥ ಸಹಕಾರ ಇನ್ನೂ ಕೂಡ ಕೊಡಿ, ಸ್ವಲ್ಪ ಶೇರ್ ಮಾಡಿ ವಿಡಿಯೋವನ್ನ. ಆ ತಾಯಿಯ ಮುಖದಲ್ಲಿ ಕಣ್ಣೀರಲ್ಲಿ ಇದ್ರು ಈಗ ಸ್ವಲ್ಪ ಆದ್ರೂ ಖುಷಿ ಇರ್ಬೋದು ನಾನು ಭಾವಿಸ್ಕೊಳ್ತೇನೆ. ಇನ್ನು ಸುಮಾರು ಹೋಗ್ಬೇಕು ಈ ಕಾಡಲ್ಲಿ. ಅಂದ್ರೆ ನೋಡಿ ಎಲ್ಲ ಮಡ್ ರೋಡ್, ನಮ್ಮ ಕಾರ್ ಅಷ್ಟು ಹೋಗುದಿಲ್ಲ ಮೇಲೆ. ಸೊ ಮೇಲೆ ಹೋಗ್ತೇವೆ. ಲೋಹಿತ್ ಅವ್ರು ಬರ್ತಾರೆ, ಇವಾಗ ಜಾಯಿನ್ ಆಗ್ತಾರೆ. ಸೊ ಪಿಕಪ್ ಅಲ್ಲಿ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದಾರೆ ಈಗ ನಮ್ಮನ್ನು. ಆದ್ರೆ ಅಷ್ಟು ಜಾರ್ತದೆ ಇಲ್ಲಿ. ಸೊ ಆ ತಾಯಿಯ ಮುಖದಲ್ಲಿ ಒಂದು ಖುಷಿ ಕಂಡ್ರೆ ಸಾಕು ನಮಗೆ, ಅಷ್ಟೇ ಬೇಕಾದ್ದು. ಸೊ ಹೋಗುವ. ನಿಮಗೆಲ್ಲರಿಗೂ thank you so much. ದೊಡ್ಡ ಮಟ್ಟದಲ್ಲಿ ಸಹಕಾರವನ್ನ ಕೊಟ್ಟಿದ್ದೀರಿ. ಇವಾಗ ಹೇಗಾಗಿದೆ ಅಂತ ಹೇಳುವಂಥದ್ದು ನೋಡಿ ತೋರಿಸ್ತೇನೆ ಈಗ ಬನ್ನಿ. ನೋಡಿ, ಇಲ್ಲಿಂದ ನಾವು ಪಿಕಪ್ ಅಲ್ಲಿ ಹೋಗುದು ಅಷ್ಟು ಅಲ್ಲ ಅಣ್ಣ, ಒಂದು ಕಷ್ಟದ ಒಂದು ದಾರಿ ಇದು.
ಪಿಕಪ್ ವ್ಯವಸ್ಥೆ ಮೊನ್ನೆ ಜಾರಿಕೊಂಡು ಹೋದ್ವಲ್ಲ ಆಚೆ ಕೂತ್ರಿ, ಅದಕ್ಕೆ ಇವತ್ತು. ಅಣ್ಣ, ನಿಮ್ಮ ಹೆಸರು? ವೇಣುಗೋಪಾಲ್. ಓಕೆ, ವೇಣುಗೋಪಾಲ್ ಅವರು ನಮ್ಮನ್ನು ಇವಾಗ ಒಂದು ಪಿಕಪ್ ಅಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಮೊನ್ನೆ ನಡೆದು ನಡೆದು ಸಾಕೆ ಸ್ವಲ್ಪ ಹೊತ್ತು ಹೋಗ್ತಾ ಇದ್ದಾನೆ. ಒಂದು ನಿಮಿಷ. ಎಸ್, ರೆಡಿ ಇತ್ತು, ಬನ್ನಿ, ಪಿಕಪ್ ಅಲ್ಲಿ ಹೋಗುವ. ಇಲ್ಲಿ ಪಿಕಪ್ ಅಥವಾ ಜೀಪೆ ಹಾಕಲ್ಲ ಈ ಕಡೆಗೆ. ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಒಂದು ತೊಂದರೆ ಊರೇ ಆಗಿರ್ಲಿ, ಒಂದು ಗುಡ್ಡವೇ ಆಗಿರ್ಲಿ, ಆ ಒಂಟಿ ತಾಯಿಗೆ ಒಂದು ಸಹಾಯವನ್ನ ಮಾಡಬೇಕು ಅಂತ ನಮ್ಮ ಮನಸ್ಸು ಎಷ್ಟು ಕರಗಿದೋ, ವಿಡಿಯೋನ ನೋಡ್ತಿರುವಂತ ಪ್ರತಿಯೊಬ್ಬರ ಮನಸ್ಸು ಕೂಡ ಕರಗಿದೆ. ಅದಕ್ಕೆ ಬೇಕಾಗಿನೇ ಇವತ್ತು ಪೂರ್ತಿ ಮನೆ ಕೆಲಸ ಆಗುವುದಕ್ಕಿಂತ ಮೊದಲು ಒಮ್ಮೆ ತೋರಿಸ್ಬೇಕಲ್ವಾ, ಎಲ್ಲಾನು ಕೂಡ ನಿಮ್ಮ ಸಹಕಾರಗಳಿಂದ ಮತ್ತೆ ಈ ಊರಿನವರ ಕೆಲವು ಹುಡುಗರ ಸಹಕಾರಗಳಿಂದ ಇದೆಲ್ಲ ಆಗ್ತಾ ಇರುವಂತದ್ದು. ಅದಕ್ಕೆ ಬೇಕಾಗಿ ಇವತ್ತು ಆಗಿರುವಂತ ಕೆಲಸ ಎಷ್ಟಿದೆ ಅಂತ ಹೇಳೋದ್ರ ಬಗ್ಗೆ ಅಲ್ಲಣ್ಣ ಒಂದು ತೋರಿಸ್ಲಿಕ್ಕೆ ಬೇಕಾಗಿ ಹೋಗ್ತಾ ಇರೋದು. ಸೊ ಪ್ರತಿ ಊರಿನಲ್ಲೂ ಕೂಡ ಏನಾದ್ರೂ ಒಂದು ಕಷ್ಟಗಳು ಬಂದಾಗ ಅಲ್ಲೂ ಕೂಡ ಒಂದು ದೇವರಂತ ಮನುಷ್ಯರು ಇರ್ತಾರೆ. ಅದೇ ಇಲ್ಲಿ ಲೋಹಿತ್ ಆಗಿರ್ಬೋದು, ಅವರ ತಂಡ ಆಗಿರ್ಬೋದು, ಎಲ್ಲರೂ ಕೂಡ ಇಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಹೋಗುವಂತ ದಾರಿ ಎಷ್ಟು ಕಠಿಣ ಇದೆ, ಪಾಪ ಅಲ್ಲಿ ಆ ಒಂಟಿ ತಾಯಿ ಬದುಕ್ತಿದ್ದಾರೆ ಅಂತ ಹೇಳಿದ್ರೆ ಅದೆಂತವರ ಕರುಳು ಕೂಡ ಚುರುಕನ್ನುವಂಥದ್ದೇ. ಸೊ ಅಲ್ಲಿ ಹೋಗುವ, ಎಷ್ಟು ಕೆಲಸ ಆಗಿದೆ ನೋಡುವ. ಇವರೆಲ್ಲ ತುಂಬಾನೇ ಶ್ರಮ ವಹಿಸಿದ್ದಾರೆ. ಹಣ ಯಾರು ಬೇಕಾದ್ರೂ ಕೊಡ್ಬೋದು, ಆದ್ರೆ ತಮ್ಮದೇ ತಾಯಿ ಅಂತ ಹೇಳುವಂತ ರೀತಿಯಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಅದೊಂದು ನಿಜವಾಗ್ಲೂ ದೇವರ ಮೆಚ್ಚುವಂತ ಕೆಲಸ. ಈಗ ತಾಯಿಯ ಒಂದು ಖುಷಿ ಇವತ್ತು ಎಷ್ಟಿದೆ ನೋಡುವ, ಹೋದಾಗ ಗೊತ್ತಾಗುತ್ತೆ. ಅಣ್ಣ, ನೀವು ಮನೆಯಲ್ಲಿ ಒಳ್ಳೆಯವ್ರೆ ಅವರೊಟ್ಟಿಗೆ ಅಲ್ಲಿ ಒಳ್ಳೆಯರಲ್ಲ? ಓಕೆ ಅಣ್ಣ, ಬೈ. ಒಮ್ಮೆ ರಸ್ತೆ ನೋಡಿ ಹೇಗಿದೆ ಅಂತ. ಈ ಸ್ವಲ್ಪ ಸ್ವಲ್ಪ ಮಳೆ ಬಂದಿರೋ ಸಂದರ್ಭದಲ್ಲಿ ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಮೊನ್ನೆ ಅಂತೂ ಮನೆಗೆ, ಅವರ ಮನೆಗೆ, ಅಮ್ಮನ ಮನೆಗೆ ದಾರಂದ ಮತ್ತೆ ಕಿಟಕಿ ಎಲ್ಲ ತಗೊಂಡು ಹೋಗಿ ಪಿಕಪ್ ಅಲ್ಲಿ ಇವರು ವೇಣು ಅಣ್ಣನೇ ಬಹಳ ಕಷ್ಟಪಟ್ಟಿದ್ದಾರೆ. ನೋಡಿ ಒಮ್ಮೆ ರೋಡ್ ನೋಡಿ ನೀವು. ನೋಡಿ, ಇಂಥ ಕಾಡಿನ ಮಧ್ಯೆ ಒಬ್ರು ಬದುಕ್ತಾ ಇದ್ದಾರೆ. ಸೊ ಇನ್ನಷ್ಟು ಸಹಕಾರಗಳು ಬೇಕು. ನೋಡಿ, ರೀಚ್ ಆಗ್ತಾ ಬಂದ್ವಿ. ಮಾತಾಡೋಣ. ರೀಚ್ ಆತ್ಲಲ್ಲ? ಓ ಇಲ್ಲಪ್ಪ, ಇನ್ನೂ ದೊಡ್ಡ ಜಡ ಉಂಟು. ಓ, ಎಲ್ಲಿ ಬಾಕಿಯಾ? ಹಾ ಹಾ ಹಾ, ತಲುಪಲಿಲ್ಲ, ತಲುಪಲಿಲ್ಲ, ಇನ್ನೂ ಇದೆ, ಇನ್ನೂ ಇರೋದು ಭಯಾನಕ. ನೋಡಿ, ಈ ಗುಡ್ಡ ಹತ್ತಬೇಕು, ಇಲ್ಲ ಈಸಿ ಇಲ್ಲ.
ವಾಹನದಲ್ಲೇ ಹೋಗ್ಲಿಕ್ಕೆ ಆಗುದಿಲ್ಲ ಪಾಪ. ಆ ಏಜ್ ಆಗಿರುವಂತ ತಾಯಿ ಹುಷಾರಿಲ್ಲ ಅಂದ್ರೆ ಹೇಗೆ ಆಚೆ ಈಚೆ ಹೋಗ್ಬೋದು? ಒಮ್ಮೆ ಥಿಂಕ್ ಮಾಡಿ. ಅದಕ್ಕೆ ನಾನು ಈ ವಿಡಿಯೋನ ಹಾಕ್ತಾ ಇರೋದು ಇವಾಗ. ಪಿಕಪ್ ಫೋರ್ ವೀಲ್ ಹಾಕಿ ಇಷ್ಟು ಕಷ್ಟ ಇದೆ. ನಡ್ಕೊಂಡು ಹೋಗೋದು ಹೌದಾ ಅಥವಾ ರಿಕ್ಷಾ ಹೋಗೋದು ಹೌದಾ ಇಲ್ಲಿ? ಅಲ್ಲ ಅಣ್ಣ? ಯಬ್ಬಾ. ಆಲ್ಮೋಸ್ಟ್ ರೀಚ್ ಆಗ್ತಾ ಬಂದ್ವಿ. ಆಲ್ಮೋಸ್ಟ್ ಅಲ್ಲ, ರೀಚ್ ಆಗಿ ಆಯ್ತು. ಸೊ ಮೊನ್ನೆ ಇದ್ದದಕ್ಕೆ ಇವತ್ತಿಗೂ ಒಂದು ಸ್ವಲ್ಪ ವ್ಯತ್ಯಾಸ ಎಲ್ಲ ಇದೆ. ನೋಡ, ಅಮ್ಮನ ಮುಖದಲ್ಲಿ ಎಷ್ಟು ಖುಷಿ ಇದೆ ಅಂತ ಒಮ್ಮೆ ನಂಗೆ ನೋಡ್ಬೇಕು ಇವಾಗ ಹೋದಾಗ್ಲೇ. ಫಸ್ಟ್ ನೋಡಿ, ಅಲ್ಲಿದ್ದಾರೆ. ಪಾಪ ಇವತ್ತು ಖುಷಿಯಲ್ಲಿ ಇರ್ಬೋದು ಸ್ವಲ್ಪ, ಅಲ್ಲಣ್ಣ? ನೋಡಿ, ಮನೆ ಕೆಲಸ ಎಲ್ಲ ಇಷ್ಟ ಆಗಿದೆ. ನಮಸ್ತೆ ಅಣ್ಣ. ಅಮ್ಮ ಹೆಂಗೊಳ್ಳರಿ? ಇನ್ನು ಖುಷಿ ಒಳ್ಳರಲ್ಲ? ಕೆಲಸ ಆಗ್ತಾ ಉಂಟು ಅಲ್ಲ? ನೋಡಿ, ಇಂದಿನ ಹೇಗಾಡ್ತಾಳರಿ. ಇನ್ನೊಮ್ಮೆ ಬಾಕನ ಫುಲ್ ಸೆಟ್ ಆಗಿದ್ದದೆ.
ಅದ.
ಖುಷಿ ಅಲ್ಲ ಇಂದು?
ಖುಷಿ.
ನೋಡಿ, ಮೊನ್ನೆ ಬರುವಾಗ ಎಷ್ಟು ಕೂಗ್ತಾ ಇದ್ರಿ, ಇವತ್ತು ಎಷ್ಟು ಖುಷಿಯಲ್ಲಿದ್ದಾರೆ ನೋಡಿ. ಖುಷಿ ಒಳ್ಳರಲ್ಲ?
ಖುಷಿ ಅಲ್ಲ.
ಆ ಅಷ್ಟಿದ್ದಾರೆ ಸಾಕು. ಎಲ್ಲಕ್ಕೊಂದು thanks ಹೇಳಿ.
ಎಲ್ಲಕ್ಕೂ ಚಾನ್ಸ್.
ಅಲ್ಲ ಪಾಪ ನೋಡಿ, ಈ ತಾಯಿಯ ಮುಖದಲ್ಲಿ ಈ ನಗು ನೋಡೋದಕ್ಕೆ ಬೇಕಾಗಿನೇ ಇಷ್ಟೆಲ್ಲ ಇದು ಬಂದಿದೆ ನೋಡಿ. ಪಾಪ ನಿಮ್ಮ ನಾಯಿಗಳಲ್ಲ?
ಹೌದು.
ನೋಡಿ, ಅದಕ್ಕೆ ಎಷ್ಟು ಖುಷಿ ಆಗ್ತಿದೆ ನೋಡಿ ಇವತ್ತು. ಬೇಗ ಮಾಡಿ ಕೊಡ ಮಾತಾ ಇನ್ನೊಂದು ವಾರಲ್ಲಿ.
ಅದ.
ಇದು ಕಟ್ಟಿ ಆತು, ಇದು ಬಾತು, ಎಲ್ಲ ಬಾತಲ್ಲಮ್ಮ. ಓಕೆ, ಖುಷಿ ಅಲ್ಲ ಹಿಂದೆ? ನೋಡಿ ನಗು ನೋಡಿ, ಈ ನಗು ನಾಗೆ ಬೇಕಿತ್ತಲ್ಲ, ಏನ್ ಹೇಳಿರಿ? ಓಕೆ, ಹಸು ಎಲ್ಲ ಅಲ್ಲಿದೆ. ಊಟ ಚಾ ಕುಡ್ದಾತ?
ಚಾಯ್ ಕುಡ್ದಾತು.
ಓಕೆ, ಇಂದು ಕೆಲಸದ ಬಂದಿದ್ದಲ್ಲ?
ಬಂದಿದೆ ಈಗ ಬಾ ಬಾ.
ಬಂದವೇನಾ? ಓಕೆ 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 ಇವೆಲ್ಲ ಫುಲ್ ಹೆಲ್ಪ್ ಮಾಡ್ದಲ್ಲ? ಬನ್ನಿ, ಈಗ ಇವರ ಮನೆ ಒಮ್ಮೆ ನೋಡುವ ಹೇಗೆಲ್ಲ ಆಗಿದೆ ಇವಾಗ ಕೆಲಸ ಅಂತ. ಇದು ಲೋಹಿತಣ್ಣ, ಮೊನ್ನೆ ಎಷ್ಟಾಗಿತ್ತು ಮೊನ್ನೆ?
ಇದನ್ನ ಕೆಳಗಿತ್ತು.
ಅಲ್ಲ, ಇಲ್ಲಿವರೆಗೆ ಇದ್ದದ್ದು ಮೊನ್ನೆ.
ಹೌದು.
ಅದ್ರ ಮೇಲೆ ಕಟ್ಟಿದ ಕೆಲಸ ಅಲ್ಲ ಇದು?
ಲಿಂಟಿಲೆಲ್ಲ ಕಟ್ಟಿ ಔಟು.
ಆ ಲಿಂಟಲ್ ಇಲ್ಲಿ ಕಟ್ಟಿದ ಕಿಟಕಿ ಕಪಡ ಎಲ್ಲ ಔಟಲ್ಲ?
ಎರಡು ಕಿಟಕಿ ಹೌದು.
ಹಾ ಹಾ ಇವರೆಲ್ಲ ಒಂದು ಪರಿಚಯ ಮಾಡಿ. ಇವು ನಮ್ಮ ವೇಣು ಅಣ್ಣ ಅಂತ ಅಲ್ಲ? ಇವು ಅವರದೇ ಅಲ್ಲ ಫುಲ್?
ಅವರದೇ.
ಓಕೆ.
ಇದು ಶಿವಪ್ರಸಾದ್ ಅಂತ ಹೇಳಿ.
ಓಕೆ ಅಣ್ಣ, ನಮಸ್ತೆ.
ಇದು ಚೇತನ್ ಅಂತ ಹೇಳಿ.
ಅಣ್ಣ ನಮಸ್ತೆ. ಹಾ, ಹೌದು ಹೌದು ಹೌದು. ಹಾ, ಅವರದಲ್ಲ, ಓಕೆ.
ಇನ್ನೀಗ ರೋಹಿತ್ ಅಂತ ಹೇಳಿ ಬಂದೆ ಮೊನ್ನೆಯಿಂದಲೇ ನಮ್ಮೊಟ್ಟಿಗಳು.
ಒಟ್ಟಿಗಳು.
ಇದರೆಲ್ಲ ನೋಡಿಕೊಂಡು ರೋಹಿತ್ ಅಂತ.
ಹಾ, ಫುಲ್ ನೋಡಿಕೊಂಡು. ಅದೇ ಕಟ್ಟುದೆಲ್ಲ ಯಾರು?
ಕಟ್ಟುದೆಲ್ಲ ಈಗ ಬಂದವೆ.
ಬಂದವೇನಾ? ಓಕೆ ಓಕೆ ನೋಡಿ, ಎಲ್ಲ ಇಷ್ಟು ಜನ. ನೀವು ಇಷ್ಟೇನು ಹುಡುಗರಲ್ಲ, ಇನ್ನು ಬೇರೆ ಒಳನ?
ಎರಡು ಜನ ಓಳು.
ಒಳ ಅವರ ಹೆಸರು ಒಂದು ರೋಹಿತ್.
ಹಾ, ರೋಹಿತ್, ಮತ್ತೆ ಒಂದು ನಮ್ಮ ಇಲ್ಲಿ ಲೋಹಿತ್ ಅಂತ ಹೇಳಿ.
ಹಾ, ಲೋಹಿತ್. ಓಕೆ, ನೀವು ಲೋಹಿತ್, ಅವನು ಲೋಹಿತ್. ನೋಡಿ, ಇಷ್ಟು ಜನ ಸೇರಿ ಅಮ್ಮನ ಒಂದು ಮುಖದಲ್ಲಿ ನೋಡಿ, ಮೊನ್ನೆ ಹೇಗಿದ್ರು ಇವತ್ತು ಎಷ್ಟು ಖುಷಿ ಆಯ್ತು, ನನಗೆ ಅಷ್ಟೇ ಸಾಕು. ಸೊ ಎನಿವೆ, ಇಷ್ಟೆಲ್ಲ ಕೆಲಸ ಆಗಿದೆ ನೋಡಿ. ಆ ಇದಿರ್ಲಿಲ್ಲ ಅಲ್ಲ ಮೊನ್ನೆ, ಕಿಟಕಿ ಇರ್ಲಿಲ್ಲ ಅದು, ಈ ದಾರಂದ ಇರ್ಲಿಲ್ಲ, ಈ ಕಪಾಟ್ ಇರ್ಲಿಲ್ಲ. ಆ ಕಿಟಕಿ ಇತ್ತ? ಅಣ್ಣ ನಮಸ್ತೆ. ಇವರ ಹೆಸರು?
ಗುರುಪ್ರಸಾದ್ ಅಂತ ಹೇಳಿ.
ನೋಡಿ, ಇವರೇ ಕಲ್ಲು ಕಟ್ತಾ ಇರೋದು ಅಮ್ಮ ಅಮ್ಮನಿಗೆ ಒಂದು ಹೊಸ ಮನೆ. ಅಣ್ಣ, ಎಷ್ಟು ದಿನ? ಒಂದು ವಾರ ಆಗ್ತಾ ಬತ್ತಲ್ಲ, ಇನ್ನೆಷ್ಟು ದಿನ ಫಿನಿಶ್ ಮಾಡಕ್ಕೆ? ನಿನ್ನೆ ಅಲ್ಲ?
ಒಂದು ಕಲ್ಲು ಕಟ್ಟಿಕೊಂಡು 5 ದಿನ ಬೇಕಾದು.
ಬೇಕಾ ಇನ್ನು ಕಟ್ಟಿಕೊಟ್ಟ ಮೇಲೆ?
ಹೌದು, ಮೇಲೆ ಫ್ಯಾನ್ ಗೋಡೆ ಎಲ್ಲ ಬಾಗುತ್ತ.
ಓಕೆ. ಹಾ, ಇನ್ನೊಂದು ವಾರದಲ್ಲೆಲ್ಲ ಅದ?
ಒಂದು ವಾರದಲ್ಲಿ ಪಾಯಿಂಟಿಗೆಲ್ಲ ಹಾಕೊಂಡು 7-8 ದಿನ ಬೇಕಾ.
ಬೇಕಲ್ಲ?
ಹೌದು.
ಓಕೆ, ಇನ್ನೊಂದು 7, 8, 10 ದಿನ ಹೇಳಕ್ಕೆ.
ಹೌದು.
ಇನ್ನೊಂದು 10 ದಿನದಲ್ಲಿ ಎಲ್ಲ ಮಿಡ್ಲ್ ಕಟ್ಟಿಕೊಟ್ಟ ಕಲ್ಲು.
ಹೌದು.
ಹಾ, ನೋಡಿ, ಈ ನಡುವಲ್ಲಿ ಗೋಡೆ ಕಟ್ಟಲಿಕ್ಕಿದೆ.
ಇದರ ಹಿಂಗೆ ಬಂದದ್ದು ಅಂತ ಹೇಳ್ಕೊಂಡು ಅದೊಂದು ಅಡಿಗೆ ರೂಮ್ ಅಲ್ಲ?
ಹೌದು, ಅಡುಗೆ ರೂಮ್ ಇದೆ, ಅಡುಗೆ ರೂಮ್ ಇದೆ.
ಅದು ಅಡಿಗೆ ರೂಮ. ಹಾ.
ಇಲ್ಲೊಂದು ಆ ಹಲ್ಲು ಬಿಟ್ಟಂಗೆ ಇಲ್ಲಿ ಅಡ್ಡ ಗೋಡೆ ಬಂದದೆ.
ಓಕೆ.
ಇಲ್ಲೊಂದು ಬಾಗಿಲು ಬಂದದೆ ಇದಕ್ಕೆ ಅಡುಗೆ ರೂಮ್ ಹೋಗಕ್ಕೆ.
ಹಾ.
ಮತ್ತೆ ಇದು ಈ ರೂಮಿಗೆ ಇಲ್ಲಿ ಒಂದು ಕಲ್ಲು ತಪ್ಪಿಸಿ ಹಿಂಗೆ ಬಂದದೆ.
ಓಕೆ.
ಈ ಗೋಡೆ ಹಿಂಗೆ ಬಂದು ಹಿಂಗೆ ಬಂದದೆ ಎಲ್ಲ.
ಹಾ ಹಾ, ಸರಿ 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 ಸರಿ.
ಇದು ಎರಡು ಹಾಲ್.
ಓಕೆ, ಅಂದ್ರೆ ಒಂದು ಮನೆ ಕಟ್ಟಿದ್ರೆ ಅಷ್ಟು ಸುಲಭ ಏನಿಲ್ಲ ಅಲ್ಲ, ಒಮ್ಮೆಗೆ 10 ದಿನ ಬೇಕಲ್ಲ ಲೋಹಿತಣ್ಣ?
ಹಾಗೆಲ್ಲ ಇದು ಕ್ಲೀನ್ ಇತ್ತಲ್ಲ ಮೊದಲು, ಸಪರೇಟ್ ಸಪರೇಟ್ ಇದು ಮಾಡಪ್ಪ ಮಾಡಿ ನಾವು ಮಾಡೋದೆಲ್ಲ.
ಹಾ, ಹೌದು. ಹೌದು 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 ಹೌದು. ನೋಡಿ, ಮೊದಲು ಹೇಗಿತ್ತು ಅಂತ ನಮಗೆ ಗೊತ್ತೇ ಇದೆ, ಮೊನ್ನೆ ವಿಡಿಯೋದಲ್ಲಿ ನೋಡಿದ್ದೇವೆ ಹೇಗಿತ್ತು ಅಂತ. ಸೊ ಇದು ನೋಡಿ ಸಪರೇಟ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಕೋಣೆಗಳಿದೆ. ಬಹಳ ಚೆನ್ನಾಗಿರ್ತಕ್ಕಂಥ ಒಂದು, ನಮಗೆ ಸಾಧ್ಯ ಆದಷ್ಟು ಚೆನ್ನಾಗಿ ಮಾಡಿಕೊಡ್ಬೇಕು ಅಂತ ಅಲ್ಲ. ಓಕೆ, ಎಸ್, ಅಂತೂ ಇಂತೂ ಆಗ್ತಾ ಬಂತು. ಇನ್ನೊಂದು 10 ದಿನದಲ್ಲಿ ಅಮ್ಮ ಹೆಂಗೆ 10 ದಿನಲ್ಲಿ
ಇವರ ಕೈಲೇ ಉಂಟು.
ಅಲ್ಲ?
ಹೌದು.
ಮಳೆ ಇದ್ದರೆ ಸ್ವಲ್ಪ ಭಂಗ,
ನಮ್ಮ ಕೈಲಿ ಇಲ್ಲ, ಎಲ್ಲ ನಿಮ್ಮ ಕೈಲಿ ಉಂಟು.
ನಮ್ಮ.
ಮಳೆ ಇದ್ದರೆ ಕೆಲಸ ಮಾಡಲಿಕ್ಕೆ ಅಲ್ಲ.
ಹಾ, ಮಳೆ ಇದ್ರೆ ಕಷ್ಟ ಅದಲ್ಲ, ಹೌದು. ಪಾಪ ಅವ್ರ ಕಷ್ಟಗಳು ನಮಗೆ ಅರ್ಥ ಆಗ್ತದೆ ನೋಡಿ, ಮಳೆ ಇದ್ರೆಲ್ಲ ಕಷ್ಟ, ಆದ್ರೂ ಕೂಡ ಎಲ್ಲ ಕೆಲಸವನ್ನು ಬಿಟ್ಟು ಇಲ್ಲಿ ಬಂದು ನಿಂತು ಕೆಲಸ ಮಾಡಿ ಕೊಡ್ತಾ ಇದ್ದಾರೆ. ಮೊನ್ನೆಯಿಂದ ಮೇಲೆ ಇಷ್ಟು ಕಲ್ಲು ಮೇಲೆ ಕೇರಿದೆ, ಇಲ್ಲಿ ಅದಾಗಿದೆ. ಅಂದ್ರೆ ಕಿಟಕಿ ಬಾಗಿಲೆಲ್ಲ ಲಾಸ್ಟ್ಗೆ ಅದಲ್ಲ ತಂದೌಟ ದಾರಂದ ಔಟು ಅಲ್ಲ ಬಾಗಿಲು ಅದಕ್ಕೆ ಅಲ್ಲ.
ಹಾ ಹೌದು, ದಾರದೆಲ್ಲ ತಂದ ಬಾಗಿಲು ಇನ್ನು ಲಾಸ್ಟಿಗೆ ಕೊಂಚ.
ಇನ್ನೆರಡು ಊಟ ಇದು ನಮ್ಮ.
ಹಾ ಹೌದು, ಎರಡು ಕವಟ್, ಒಂದರ ಒಂದು ಅಡಿಗೆ ರೂಮಿಗೆ ಮತ್ತೊಂದು ಹಾಲಿಗೆ.
ಹಾ, ದೇವಚಳ್ಳ ಗ್ರಾಮದ ಮಾವಿನ ಗುಡ್ಲಲ್ಲಿದ್ದೇನೆ. ಗೊತ್ತಾಗಿದೆ ಬಂದಿರುವಂತಹ ದಾರಿ ಹೇಗಿದೆ, ಮತ್ತೆ ಇವತ್ತು ಅಮ್ಮ ಎಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳುವಂಥದ್ದು ಎಲ್ರಿಗೂ ಗೊತ್ತಾಗಿದೆ. ನಿಮ್ಮೆಲ್ಲರ ಸಹಕಾರದಿಂದ ಇದು ಸಾಧ್ಯವಾಗಿದೆ. ಹಾಗೆಯೇ ಊರಿನ ಹುಡುಗರ ಲೋಹಿತ್ ಆಗಿರ್ಬೋದು, ಹಾಗೆಯೇ ಅವರ ತಂಡ ಎಲ್ಲರೂ ಇದ್ದಾರೆ, ಎಲ್ಲರನ್ನು ತೋರಿಸಿದ್ದೇನೆ. ಅವರೆಲ್ಲರ ಸಹಕಾರದಿಂದ ಇವತ್ತು ಒಂದಷ್ಟು ಅಮ್ಮನ ಮುಖದಲ್ಲಿ ಖುಷಿಯನ್ನ ಕಾಣತಕ್ಕಂಥ ದಿನ ಬಂದಿದೆ. ಆದಷ್ಟು ಬೇಗ ಈ ಮನೆಯನ್ನ ಅವರಿಗೆ ಬಿಟ್ಟುಕೊಡುವುದಕ್ಕೆ ನಮ್ಮೆಲ್ಲರ ಸಹಕಾರ ಇನ್ನೂ ಕೂಡ ಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಅಮ್ಮ ನಮಸ್ತೆ, ಹೆಂಗೊಳ್ಳರಿ?
ನಮಸ್ತೆ, ತೊಂದರೆ ಇಲ್ಲ.
ಇನ್ನು ಖುಷಿ ಒಳ್ಳಾರಲ್ಲ?
ಖುಷಿಲೇ.
ನೋಡಿ, ಇವತ್ತು ಈ ಖುಷಿ ನನಗೆ ಬೇಕಿತ್ತು. ನನ್ನ ಅಮ್ಮ ಬೇರೆ ಅಲ್ಲ, ಅವರು ಬೇರೆ ಅಲ್ಲ ಇವತ್ತು. ಅಂದ್ರೆ ಅದಕ್ಕೋಸ್ಕರ ನಾವು ಇವತ್ತು ಬಂದು, ನಾನು ಮತ್ತೆ ಯಶ್ ಮೊನ್ನೆಯಿಂದ ಬರ್ತಿರೋದು ಅದೇ ಲೋಹಿತ್ ಅವರು ಹೇಳಿದ ಕೂಡಲೇ. ಸೊ ಎಲ್ಲನೂ ಇವತ್ತು ಒಳ್ಳೇದಾಗಿ ನಡೀತಾ ಇದೆ ದೈವ ದೇವರುಗಳ ಆಶೀರ್ವಾದದಿಂದ, ಅವರು ನಂಬಿರುವಂತಹ ಒಂದು ಶಕ್ತಿಗಳಿಂದ. ಎಲ್ರಿಗೂ ಕೂಡ ಅವರು ಧನ್ಯವಾದವನ್ನು ಹೇಳಿದ್ದಾರೆ. ಆದಷ್ಟು ಬೇಗ ಮಾಡಿಕೊಡಮ್ಮ ಮಾತಾ ಅದಾ?
ಆಯ್ತು. ಆಯ್ತು ಆಯ್ತು.
ಓಕೆ, ಹಿಂಗೆ ಖುಷಿಲಿ ಇರೋಕು.
ಅದು ಖುಷಿ.
ಈಗ ಒಂದು ಅರ್ಧ ಖುಷಿ ಹುಟ್ಟಿ ಇನ್ನು ಫುಲ್ ಖುಷಿ ಸಿಕ್ಕುವಂಗೆ ಮಾಡುವ ಆತಾ.
ಅದು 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 ಅದು.
ಇವಕ್ಕೆಲ್ಲಕ್ಕೂ thanks. ಹಾಗೇನೆ ಎಲ್ರಿಗೂ ಕೂಡ ಧನ್ಯವಾದಗಳು. ನಿಮ್ಮಿಂದ ಆಗುವಂಥ ಸಹಕಾರ ಇನ್ನೂ ಕೂಡ ಮಾಡಿ. ಕೇವಲ ಮನೆಯನ್ನು ಕಟ್ಟಿದ್ರೆ ಮಾತ್ರ ಸಾಕಾಗುದಿಲ್ಲ, ಅದನ್ನೆಲ್ಲ ಅವರಿಗೆ ಸ್ವಲ್ಪ ಅವರ ಖರ್ಚಿಗೆಲ್ಲ ಬೇಕಾಗುವುದು ನಾವು ಕೊಡೋದಕ್ಕೆ ಇನ್ನೂ ಕೂಡ ಅವಶ್ಯಕತೆಗಳಿದೆ. ಅದಕ್ಕಾಗಿ ಸಹಕಾರವನ್ನು ಇನ್ನೂ ಕೂಡ ಮುಂದುವರಿಸಿ ಅಂತ ಕೇಳ್ಕೊಳ್ತಾ ಇರೋದು. ಓಕೆ, ಅಂದ್ರೆ thanks ನೀವು ಆತಾ.
ಓಕೆ, Thanks, thanks.
okay Okay, ಊಟ ಎಲ್ಲ ಮಾಡಿ, ಚಾ ಎಲ್ಲ ಕುಡಿದು ಖುಷಿಲಿ ಇರೋಕು ಅದಾ.
ಅದು ಅದು. ಅದು ಖುಷಿಲಿ.
ಓಕೆ, ಎಸ್, ಹಾಗೆ ನಾನು ಇವತ್ತು ಇಲ್ಲಿ ಯಾವ ರೀತಿಯೆಲ್ಲ ಕೆಲಸ ಕಳೆದ ಒಂದು ವಾರದಲ್ಲಿ ನಡೆದಿದೆ, ಇನ್ನು ಏನೆಲ್ಲ ಕೆಲಸಗಳು ನಡೀಲಿಕ್ಕಿದೆ, ಯಾರೆಲ್ಲ ಸಹಕಾರಗಳು ಕೊಟ್ಟರು, ಇದೆಲ್ಲವನ್ನ ಕೂಡ ಈ ಒಂದು ತಾಯಿಗೆ ಮನೆ ಆಗಬೇಕು ಅಂತ ಮುಂದಾಳತ್ವವನ್ನು ವಹಿಸಿಕೊಂಡಿರ್ತಕ್ಕಂತಹ ಲೋಹಿತ್ ಅವ್ರ ಜೊತೆ ಕೇಳ್ತೇನೆ. ಲೋಹಿತಣ್ಣ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಳೆ.
ಓಕೆ, ನಿಮ್ಮ ಒಂದು ಒಂದು ದೊಡ್ಡ ಕಾರ್ಯ, ನಮ್ಮ ಕಾಂಟ್ಯಾಕ್ಟ್ ಆದರಿ ಮತ್ತೆ ನಾವು ಬಂದ್ವಿ ಇಲ್ಲಿಗೆ.
ಹ್ಮ್.
ಸೊ ಎಲ್ಲರೂ ಕೂಡ ಒಳ್ಳೆ ಸಹಕಾರ ಕೊಟ್ಟರು. ಮೊದಲಿಗೆ ಸಹಕಾರ ಕೊಟ್ಟಿರುವಂತ ಎಲ್ರಿಗೂ ಏನು ಹೇಳ್ತೀರಾ ನೀವು?
ಎಲ್ಲರಿಗೂ ತುಂಬ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ನೀವು ಈಗ ಬಂದಿರುವಂಥದ್ದೇ ದೊಡ್ಡದು ನಮಗೆ ಖುಷಿ. ಹಾಗಿರುವಾಗ ಇವರಿಗೊಂದು ಹಳೆ ಗುಡಿಸಲಿಂದ ಹೊಸ ಮನೆಗೆ ಒಂದು ಮುಕ್ತಿ ಕೊಡಬೇಕು ಅಂತ ನಮ್ಮೊಂದು ಆಸೆ ಏನಿದೆ, ಅದು ನಮ್ಮಿಂದ ಸಾಧ್ಯ ಆಗುದಿಲ್ಲ. ಒಂದು 10 ಎರಡು ಕೈ ಸೇರಿದ ಚಪ್ಪಾಳೆ ಅಂತ ಹೇಳುವಂಥ ರೀತಿಯಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ಇವತ್ತು ಕಾರ್ಯಕ್ಕೆ ಕೈ ಜೋಡಿಸಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆ ನಾವು ಎಲ್ಲ ಹುಡುಗರು ನಮ್ಮ ಎಲ್ಲ ಇಲ್ಲಿಯವರು ಫ್ರೀ ಮಾಡಿಕೊಂಡು ಸಾಯಂಕಾಲ ಎಲ್ಲರೂ ಕೂಡ ದುಡಿಲಿಕ್ಕೆ ಹೋಗುವಂಥ ದುಡಿಯೋ ವರ್ಗದವರೇ, ಕೂಲಿ ಆಗಿರ್ಬೋದು ಅಥವಾ ಆ ಕಡೆ ಈ ಕಡೆ ಎಲ್ಲರೂ ಕೂಡ. ಹಾಗಿರುವಾಗ ಸಾಯಂಕಾಲ ಎಲ್ಲ ಒಂದು ಪುರ್ಸೋತು ಮಾಡಿಕೊಂಡು ಬಂದು ಇಲ್ಲಿ ನಮ್ಮ ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ. ಮೊನ್ನೆ ಈಗ ಒಂದು 300 ಕಲ್ಲಿತ್ತು, ಅದನ್ನೆಲ್ಲ ಅವರು ನಮ್ಮ ಅವರು ವೇಣುಗೋಪಾಲ್ ಅವರು ಪಿಕಪ್ ಅಲ್ಲಿ ಅವರೇ ಸ್ವತಃ ಸಾಯಂಕಾಲ ಬಂದು ರಾತ್ರಿ 8-9 ಗಂಟೆವರೆಗೆ ಇಲ್ಲಿ ತಂದು ಹಾಕಿದ್ದೇವೆ. ಹಾಗೆ ನಿನ್ನೆ ಕೂಡ ಇದು ತಂದಾಗಿದೆ, ಕಿಟಕಿ ಅದು ಇದೆಲ್ಲ. ಹಾಗೆ ಇವರು ಕೆಲಸ ಶುರು ಮಾಡಿದ್ದಾರೆ, ಒಂದು 2 ದಿವಸ ಆಗಿದೆ ಕೆಲಸ ಶುರು ಮಾಡಿ. ಸ್ವಲ್ಪ ಮಳೆಯಿಂದಾಗಿ ಸ್ವಲ್ಪ ಕಷ್ಟ ಹೌದು ಹೌದು.
ಕಷ್ಟ ಆಗ್ತದೆ.
ರಸ್ತೆಯನ್ನೇ ನೀವು ನೋಡಿದ್ದೀರಾ?
ನೋಡಿದ್ದೇವೆ. ಅದೇ ಒಂದು ವಾರದಲ್ಲಿ ಮಾಡಬೇಕಂತಿತ್ತು, ಆದ್ರೆ ಮನೆ ಕೆಲಸ ಅಷ್ಟು ಸುಲಭ ಇಲ್ಲ. ಇನ್ನೊಂದು 10 ದಿನಗಳು ತಗೊಳ್ಬಹುದು ಅಲ್ವಾ? ಆದ್ರೆ ಇಷ್ಟು ವೇಗವಾಗಿ ಮನೆ ನಿರ್ಮಾಣ ಮಾಡಿ ಕೊಡ್ತಕ್ಕಂಥದ್ದು ಯಾರಿಗೆ ಸಾಧ್ಯ ಇಲ್ಲ. ಎಲ್ಲ ದೈವ ದೇವರುಗಳ ಮತ್ತೆ ಎಲ್ಲರ ಪ್ರೀತಿ ಆ ಒಂದು ಪ್ರಾರ್ಥನೆಯಿಂದ ಸಾಧ್ಯ ಆಗಿದೆ. ಸೊ ಇನ್ನು ಒಂದು 10 ದಿನಗಳಲ್ಲಿ ಮಾಡಿಕೊಡುವ ನಿರೀಕ್ಷೆಯಲ್ಲಿ ಇದ್ದೇವೆ ಅಲ್ವಾ? ಸೊ ಇವರೆಲ್ಲ ಬಿಟ್ರೆ ಇನ್ನು ಯಾರೆಲ್ಲ ಸಹಕಾರ ಕೊಟ್ಟಿದ್ದಾರೆ?
ರೋಹಿತ್ ಅಂತಿದ್ದಾರೆ, ಇನ್ನೊಬ್ರು ರೋಹಿತ್ ಅಂತಿದ್ದಾರೆ. ರೋಹಿತ್ ಅಂತ ಹೇಳಿ ರೋಹಿತ್ ಮಾಯನಗೊಡ್ಲು ಅವರು ಇದನ್ನೆಲ್ಲ ಸ್ವಲ್ಪ ನೋಡ್ಕೊಳ್ತಾರೆ. ಹೌದು. ಮತ್ತೆ ಇವರೆಲ್ಲ ಸಪೋರ್ಟ್ ಇದ್ದಾರೆ. ಎಲ್ಲ ಊರಿನವರು ಕೂಡ ಎಲ್ಲರಿಗೂ ಅವ್ರಿಗೊಂದು ಮನೆ ಆಗ್ಬೇಕು ಅಂತ ಒಂದು ಉದ್ದೇಶದಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲರ ಸಹಕಾರ ಕೂಡ ನಮ್ಮ ಜೊತೆ ಇದೆ
ಅಲ್ಲ? ಹೌದು. ಹಾಗೇನೆ ಮೊನ್ನೆ ಬಂದಿರುವಂತ ವಿಡಿಯೋವನ್ನು ನೋಡಿ ಸಾಕಷ್ಟು ಮಂದಿ ಬೇರೆ ಬೇರೆ ಕಡೆಗಳಿಂದ ಸಹಕಾರವನ್ನು ಕೊಡ್ತೇನೆ ಅಂತ ನನಗೆ ಕರೆಯನ್ನ ಮಾಡಿ ಹೇಳಿದಿರಿ. ನಿಮ್ಮ ಸಹಕಾರಗಳನ್ನು ಕೊಡದಿದ್ರೆ ಈ ವಿಡಿಯೋ ಬಂದಾಗ ಮತ್ತೇನು ಕೂಡ ತಾಯಿಗೋಸ್ಕರ ಕೊಡಬಹುದು. ಖಂಡಿತವಾಗ್ಲೂ ಇಂತಹ ಒಂದು ಕಾಡಿನ ಮಧ್ಯೆ ಬದುಕಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆದರೆ ಆ ತಾಯಿ ಇವತ್ತು ನಗುವಿನಿಂದ ಇದ್ದಾರೆ ಅಂತ ಹೇಳಿದ್ರೆ ನಾವು ಅವರ ಜೊತೆಗೆ ಇದ್ದೇವೆ ಅಂತ ಹೇಳುವಂಥ ನಂಬಿಕೆ ಆ ತಾಯಿಯ ಜೊತೆಗೆ ಬಂದಿದೆ. ನಾವೆಲ್ಲ ಅವರ ಮಕ್ಕಳಾಗಿ ಇನ್ನಷ್ಟು ಸಹಕಾರವನ್ನ ಮಾಡೋಣ. ಆದಷ್ಟು ಬೇಗ ಗೃಹ ಪ್ರವೇಶದೊಂದಿಗೆ ತಾಯಿಯನ್ನ ಆ ಮನೆ ಒಳಗೆ ಕಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದು ಅಲ್ವಾ?
ಇನ್ನೊಬ್ರು ನಮ್ಮ ರಾಧಾಕೃಷ್ಣ ಮಾಯನಗೊಡ್ಲು ಅಂತ ಇದ್ದಾರೆ. ಅವರು ಕೂಡ ಮೊದಲೇ ಅಕ್ಕಿ ಅದು ಇದೆಲ್ಲ ಸಾಮಾನು ತಂದು ಕೊಡ್ತಾ ಇದ್ರು. ಇವರನ್ನು ರಾಧಾಕೃಷ್ಣ ಮಾಯನಗೊಡ್ಲು ಅಂತ ಹೇಳಿ ಅವರಿಗೆ ಅಲ್ಲಿ ಬರ್ತಾ ಇದ್ರು. ಅವರು ಸ್ವಲ್ಪ ಲೇಟ್ ಆಯ್ತು. ಅವರೆಲ್ಲ ಇವರಿಗೆ ಬೇಕಾದ ದಿನಸು ಸಾಮಗ್ರಿಗಳನ್ನೆಲ್ಲ ಮೊದಲು ಅವರೇ ತಂದು ಕೊಡ್ತಾ ಇದ್ದದ್ದು ಇಲ್ಲಿಗೆ. ಅವರು ಕೂಡ ಮೊದಲಿಂದಲೇ ಇಲ್ಲಿ ಸಪೋರ್ಟ್ ಮಾಡ್ಕೊಂಡು ಬಂದವರು.
ಓಕೆ, ಎಲ್ಲರನ್ನು ಕೂಡ ನಾವು ಇವರ ಗೃಹ ಪ್ರವೇಶದ ಸೇರಿಸುವ ಅಲ್ವಾ? ಮನೆ ಒಕ್ಲಿನ ದಿವಸ ಸೇರಿಸ್ಲಿಕ್ಕಿದೆ. ಎಲ್ಲರೂ ಕೂಡ ಕರೆಯಮಲ್ಲಮ್ಮ, ನೀವು ಎಷ್ಟು ಖುಷಿಲಿ ಮಾಡೋಗೋದಿತ್ತ ಹಾಗೇನೆ ಮಾಡವ ಮನೆ ಒಕ್ಲೆಲ್ಲ. ಸೊ ನೀವೆಲ್ಲಕ್ಕೂ thanks ಅಣ್ಣ, ವೇಣಣ್ಣ, ನೀವೆಲ್ಲಕ್ಕೂ thanks. ಎಲ್ಲರಿಗೂ ದೇವರ ಆಶೀರ್ವಾದ ಇರಲಿ. ನೋಡಿ, ಎಲ್ಲೂ ಕೂಡ ಇವರು ಪ್ರಚಾರದಲ್ಲಿ ಕಂಡುಕೊಳ್ಳೋರಲ್ಲ. ಊರಿನಲ್ಲಿ ಕಷ್ಟ ಇದ್ದಾಗ ಎಲ್ಲವನ್ನ ಬಿಟ್ಟು ಸಹಕಾರವನ್ನ ಕೊಡ್ತಕ್ಕಂಥ ದೇವತಾ ಮನುಷ್ಯರು ಇವರೆಲ್ಲ. ನಾವೆಲ್ಲನೂ ಪ್ರತಿನಿತ್ಯ ವಿಡಿಯೋದಲ್ಲಿ ಬರ್ತಾ ಇರ್ತೇವೆ, ಅದು ಬೇರೆ ವಿಷಯ. ಆದರೆ ಒಂದು ತಾಯಿಗೆ ಹೆಲ್ಪ್ ಆಗೋದಕ್ಕೆ ಅವರ ಮನೆಯ ಕೆಲಸವನ್ನ ಬದಿಗಿಟ್ಟು ಬಂದು ಹೆಲ್ಪ್ ಮಾಡ್ತಿದ್ದಾರೆ ನೋಡಿ. ಇವರಿಗೆಲ್ಲರಿಗೂ ಆಶೀರ್ವಾದ ಇರಲಿ ಅಂತ ಹೇಳಿಕೊಳ್ತಾ ಅವರ ಕುಟುಂಬಕ್ಕೂ ಕೂಡ ದೈವ ದೇವರುಗಳ ರಕ್ಷಣೆ ಇರಲಿ, ಸದಾಕಾಲ ಒಳ್ಳೆ ರೀತಿಯಲ್ಲಿ ಇರಲಿ. ಇನ್ನು ಮುಂದಿನ ವಿಡಿಯೋ ಇಲ್ಲಿ ನಾನು ಬಂದು ಮಾಡ್ತಕ್ಕಂತಹದ್ದು ಈ ತಾಯಿಯ ಮನೆಯ ಗೃಹ ಪ್ರವೇಶದ್ದು.
ಆದಷ್ಟು ಬೇಗ ನಿಮ್ಮ ಸಹಕಾರದಿಂದ ಆಗಲಿ ಅಂತ ಹೇಳಿಕೊಳ್ತಾ, ಆ ತಾಯಿಯ ಮುಖದಲ್ಲಿ ಇವತ್ತೊಂದು ನಗು ನೋಡಿದ್ದೇನೆ, ಆ ನಗುವಿಗೋಸ್ಕರ ಇದೆಲ್ಲನೂ ಮಾಡಿರುವಂಥದ್ದು. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿಕೊಳ್ತಾ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಹಾಗೆ ನನ್ನ ಜೊತೆ ಸಂಪೂರ್ಣವಾಗಿ A to Z ಆರಂಭದಿಂದ ಇಲ್ಲಿವರೆಗೆ ಸಹಕಾರ ಕೊಡ್ತಿರುವಂತಹ ನನ್ನ ಆತ್ಮೀಯರಾಗಿರುವಂಥ ಯಶ್ ಅವರಿಗೂ ಕೂಡ ಧನ್ಯವಾದದೊಂದಿಗೆ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಸಿಗ್ತೇನೆ. ಅದುವರೆಗೆ ಎಲ್ಲರೂ ಕೂಡ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಆ ತಾಯಿಯಂತೆ ಈ ಜಗತ್ತಿನಲ್ಲಿರುವಂಥ ಎಲ್ಲ ತಾಯಂದಿರು ಕೂಡ ಖುಷಿಯಾಗಿರಬೇಕು ಅಂತ ಹೇಳುವಂಥದ್ದೇ ನಮ್ಮ ಆಶಯ. ಯಾಕಂದರೆ ನನ್ನ ಅಮ್ಮ ಬೇರೆ ಅಲ್ಲ, ಅವರು ಬೇರೆ ಅಲ್ಲ, ಎಲ್ಲರೂ ಕೂಡ ಖುಷಿಯಾಗಿದ್ರೆ ನಾವು ಚೆನ್ನಾಗಿರುವಂಥ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಅಮ್ಮ, thank you, ಒಳ್ಳೇದಾಗಲಿ, ಮತ್ತೊಮ್ಮೆ ಸಿಗೋಣ.